ಅಮೃತ ವೇಳೆ ಶುದ್ಧ ಪವನವಿದೆ ಮುದ್ದು ಮಕ್ಕಳೇ ಏಳಿರಿ ಅಮೃತ ವೇಳೆ ಶುದ್ಧ ಪವನವಿದೆ ಮುದ್ದು ಮಕ್ಕಳೇ ಕಣ್ಣ ತೆರರಿ ಶಿವ ಶಿವಯ ಶಿವ ಶಿವ ಎನ್ನಿರಿ ಮಕ್ಕಳೇ ಆಲಸ್ಯ ತ್ಯಜಿಸಿರಿ ಮುದ್ದು ಮಕ್ಕಳೇ

ी पक्षिय कलर कर्णे अमृतर सदारे रेम्बे कुम्बयी पक्षिय कलर प्रभु मेलनके इदु प्रभु मेलन ವಾಣಿಯಾಲಿಸಿ ಬಾಬಾನ ಮಾಧುರ ವಾಣಿಯಾಲಿಸಿ ಪ್ರೀತಿಯ ಮಕ್ಕಳೇ ಹೇಳಿರಿ ಮುದ್ದು ಮಕ್ಕಳೇ ಹೇಳಿರಿ ಅಮೃತ ವೇಳೆ ಶುದ್ಧ ಪವನವಿದೆ ಮುದ್ದು ಮಕ್ಕಳೇ ಏಳಿರಿ അമൃത വേള ശുദ്ധ പവനവിതേ മുദു മക്കളെ കണ്ണ തേരയി ശിവ ശിവയ തെരയറി ശിവ ശിവയ മക്കളെ ആലസ്യ ത്യജിരി മധു മക്കളെ ಸುಬುದ್ಧಿ ಭ್ರಕುಟಿಯ ಮಧ್ಯದಲ್ಲಿ ಎರಡು ಕಣ್ಣುಗಳ ಮಧ್ಯದಲ್ಲಿ ಏಕಾಗ್ರಗೊಂಡಿದೆ ನಾನೊಂದು ದಿವ್ಯ ಚೇತನ ಹೊಳೆಯುತ್ತಿರುವ ಜ್ಯೋತಿ ಜಗ ಮಗಿಸುತ್ತಿರುವ ಜ್ಯೋತಿಯಾಗಿದ್ದೇನೆ ಶರೀರಕ್ಕೆ ಮಾಲೀಕನಾಗಿದ್ದೇನೆ ನಾನು ಆತ್ಮ ಜ್ಯೋತಿಯಿಂದ ನನ್ನ ಕರ್ಮ ಇಂದ್ರಿಯಗಳು ಆರ್ಡರ್ ಪ್ರಮಾಣ ನಡೀತಾ ಇದ್ದಾವೆ ನಾನು ಈ ಶರೀರವನ್ನು ನಡೆಸುವ ಸಾರಥಿಯಾಗಿದ್ದೇನೆ ರಥವನ್ನು ನಡೆಸುವ ಸಾರಥಿಯಾಗಿದ್ದೇನೆ ಸ್ವಯಂನ ಮಸ್ತಕದಲ್ಲಿ ಜ್ಯೋತಿ ಜಗಮಗಿಸುತ್ತಿರುವ ಜ್ಯೋತಿಯ ಅನುಭೂತಿಯನ್ನು ಮಾಡ್ತಾ ಸಾಕ್ಷಿಯಾಗಿ ಆಚ್ಮ ಹೊರಗಡೆ ಬಂದಿದೆ ಸ್ಥೂಲ ಶರೀರವನ್ನು ನೋಡ್ತಾ ಇದೆ ಸ್ಥೂಲ ಶರೀರದಲ್ಲಿ ಎಲ್ಲ ಕರ್ಮ ಇಂದ್ರಿಯಗಳಿಗೆ ನಾನಾಚ್ಮನಿಂದನೇ ತಾಕತ್ತು ನಾನಾಚ್ಮೇ ತಾಕತ್ತು ಈ ತಾಕತ್ತು ಎಲ್ಲಿಂದ ಬಂದಿದೆ ಎಂದು ನೋಡಿದರೆ ಸೆಕೆಂಡಿನಲ್ಲಿ ಎದುರುಗಡೆ ಬಾಪದಾದ ಪ್ರತ್ಯಕ್ಷರಾಗ್ತಾ ಇದ್ದಾರೆ ಪ್ರಗಟರಾಗ್ತಾ ಇದ್ದಾರೆ ಇಮರ್ಜ್ ಆಗ್ತಾ ಇದ್ದಾರೆ ಅನುಭವ ಮಾಡಿ ನನ್ನ ಅತ್ಸಮ ರೂಪೀ ಬ್ಯಾಟ್ರಿ ಚಾರ್ಜ್ ಯಾವಾಗಲೂ ಚಾರ್ಜ್ ಇರಲಿಕ್ಕೆ ಕಾರಣ ಬಾಪದಾದ ನನ್ನ ಎದುರುಗಡೆ ಇಮರ್ಜ್ ಆಗಿದ್ದಾರೆ ಈ ಸಕರಲ್ಲಿ ಎಲ್ಲರೂ ಅನುಭವ ಮಾಡಿ ಎದುರುಗಡೆ ಬಾಬರವರು ಫೋಟೋ ನೋಡ್ತಾ ಇದ್ರೂ ಬ್ರಹ್ಮ ಬಾಬಾ ಬ್ರಹ್ಮ ಬಾಬರವರ ಭ್ರಕುಟಿಯ ಮಧ್ಯದಲ್ಲಿ ಜ್ಞಾನ ಸೂರ್ಯ ಬಾಬಾ ಕಾಣಿಸ್ತಾ ಇದ್ದಾರೆ ಅನುಭವ ಮಾಡ್ತಾ ಇದ್ದವು ಎದುರುಗಡೆ ಬಾಪ್ದಾದ ಇದ್ದಾರೆ ನನ್ನ ಸಮ್ಮುಖದಲ್ಲೇ ಬಂದಿದ್ದಾರೆ ಬಾಬಾ ನನ್ನ ಹತ್ರನೇ ಬಂದಿದ್ದಾರೆ ಅನುಭವ ಮಾಡಿ ನನ್ನ ಆತ್ಮ ಸಾಕ್ಷಿಯಾಗಿ ನೋಡ್ತಾ ಇದ್ದಂತ ಆತ್ಮ ಸೆಕೆರಿನಲ್ಲಿ ನನ್ನ ಸ್ಥೂಲ ಶರೀರದಲ್ಲಿ ಮೃಕುಟಿಯ ಮಧ್ಯದಲ್ಲಿ ವಿರಾಜಮಾನನಾಗಿದ್ದೇನೆ ಆತ್ಸಮಕ್ಕೆ ನಿರಂತರ ಎದುರುಗಡೆ ಬಾಪ್ದಾದಾರವರ ನಯನದಿಂದ ಶಕ್ತಿ ಕಿರಣಗಳು ಬಾಪ್ದಾದಾರವರಿಂದ ಶಕ್ತಿ ಕಿರಣಗಳು ಪ್ರಕಾಶತೆಯ ಕಿರಣಗಳು ಬಂದು ಬಂದು ನನ್ನ ಆತ್ಸಮ ಮಸ್ತಕಕ್ಕೆ ತುಂಬುತ್ತಾ ಇದೆ ಮಸ್ತಕಕ್ಕೆ ಟಚ್ ಆಗ್ತಾ ಇದೆ ಅನುಭವ ಮಾಡಿ ಎಲ್ಲರೂ ಅನುಭವ ಮಾಡ್ತಾ ಇದ್ದೀವಿ ನನ್ನ ಮನೆಗೆ ಬಾಪದಾದಾರವರ ನಯನದಿಂದ ಕರೆಂಟ್ ಬಂದು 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 ತುಂಬ್ತಾ ಇರುವ ಅನುಭವ ಮಾಡ್ತಾ ಇದ್ದೇವೆ ಕರೆಂಟ್ ಬಂದು ಬಂದು ತುಂಬ್ತಾ ಇದೆ ಬಾಬಾ ನನ್ನ ಹತ್ರ ಬಂದಿದ್ದಾರಲ್ವಾ ಎಂಬುವ ಸತ್ಯ ಹೃದಯದ ಪ್ರೀತಿ ಪರಮಾತ್ಮನ ಪ್ರತಿ ನಾನಾತ್ಮ ಲವ್ಲಿ ಆಗ್ತಾ ಇದ್ದೀನಿ ಬಾಬಾ ಬಂದುಬಿಟ್ರು ನನ್ನ ಬಾಬಾ ಎದುರುಗಡೆನೇ ಬಂದಿದ್ದಾರೆ ನನಗೆ ಸಕಾಶ ಶಕ್ತಿಯನ್ನು ತುಂಬ್ತಾ ಇದ್ದಾರೆ ನನ್ನ ಆತ್ಮನನ್ನು ಚಾರ್ಜ್ ಮಾಡ್ತಾ ನನ್ನ ಬಾಬಾ ನನ್ನ ಹತ್ತಿರ ಬಂದು ನಿಂತಿದ್ದಾರೆ ಸತ್ಯ ಹೃದಯದಿಂದ ಒಪ್ಪಿಕೊಳ್ಳಿ ಬಾಬಾ ನನ್ನ ಹತ್ತಿರನೇ ಇದ್ದಾರೆ ಎದುರುಗಡೆನೇ ಇದ್ದಾರೆ ಪರಮಾತ್ಮ ನನ್ನ ಎದುರುಗಡೆನೇ ಇದ್ದಾರೆ ಅನುಭವ ಮಾಡಿ ಬಾಪ್ದಾದ ಬಂದಿದರೆ ನನ್ನ ಸಮ್ಮುಖದಲ್ಲೇ ನಿಂತಿದ್ದಾರೆ ಅವರ ನಯನದಿಂದ ನಿರಂತರ ಶಕ್ತಿ ಕಿರಣಗಳು ನಾನಾತ್ಸಮದಲ್ಲಿ ತುಂಬುತ್ತಾ ಇರುವ ಅಭ್ಯಾಸ ಬಾಬಾ ನನ್ನ ಹತ್ರ ಬಂದಿದ್ದಾರೆ ಅನುಭವ ಮಾಡಿ ಗೀತೆಯನ್ನು ಆಲಿಸುತ್ತ ಅನುಭವ ಮಾಡೋಣ ಬಾಬಾ ನಯನಗಳಲ್ಲಿ ಖುಷಿಯ ಝಲಕ್ ಖುಷಿಯ ಜಲಕ್ ಸಮಾವೇಶ ಆಗಿದೆ ನನ್ನ ಬಾಬಾ ಬಂದು ಬಿಟ್ರು ನನ್ನ ಎದುರುಗಡೆ ಬಂದಿದ್ದಾರೆ ಬಾಬಾ ನೀವು ನನ್ನವರಾಗಿ ಬಿಟ್ಟಿದ್ದೀರಿ ಬಾಬಾ ನಾನು ನಿನ್ನವರಾಗಿ ಬಿಟ್ಟಿದ್ದೇನೆ ನನ್ನ ಬಾಬಾ ನನ್ನ ಹತ್ತಿರ ಬಂದು ಬಿಟ್ಟಿದ್ದಾರೆ ಅನುಭವ ಮಾಡಿ ನಿರಂತರ ಉಮ್ಮಂಗ ಉತ್ಸಾಹದ ಪಂಕಗಳನ್ನು ಹೊಂದಿ ಬಾಪ್ದಾದ ಆರವರನೇ ನೋಡುತ್ತ ಆ ಖುಷಿಯಲ್ಲಿ ಡ್ಯಾನ್ಸ್ ಮಾಡ್ತಾ ಇದೆ ಅಚ್ಮ ಇದ್ದಾರೆ ಅವರ ವರದಾನಿ ಹಸ್ತ ನನ್ನ ತಲೆಯ ಮೇಲಿದೆ ನಿರಂತರ ಶಕ್ತಿ ನನ್ನ ಆತ್ಮದಲ್ಲಿ ತುಂಬುತ್ತಾ ಇದ್ದಾರೆ ಲ್ಲೇ ಅನುಭವ ಮಾಡಿ ಬಾಬನ ಹತ್ತಿರದಲ್ಲಿ ನೋಡಿ ಸಾಕಾರದಲ್ಲಿ ನಾನು ಎದುರುಗಡೆ ಬಂದಿದ್ದಾರೆ ಅವೆಲ್ಲರೂ ಎದ್ದರುಗಡೆ ಬಾಪದಾದಾದವರನ್ನ ನೋಡ್ತಾ ಇದ್ದೀವಿ ನನ್ನ ಹತ್ತಿರನೇ ಬಂದಿದ್ದಾರೆ ಬಾಪದಾದ ತಿಳಿದುಕೊಳ್ಳಿ ನಂಬಿಕೊಳ್ಳಿ ನಡೆಯವರಂತೆ ಅನುಭವ ಮಾಡ್ತಾ ಎದುರುಗಡೆ ಬಾಪ್ ದಾದ ಬಂದಿದ್ದಾರೆ ದಾದ ಬಂದಿದ್ದಾರೆ ವರದಾಣಿ ಹಸ್ತ ತಲೆ ಮೇಲೆ ಇಟ್ಟಿದ್ದಾರೆ ಅನುಭವ ಮಾಡ್ತಾ ಇದ್ದೇವೆ ಉಮ್ಮಂಗ ಉತ್ಸಾಹದ ಪಂಕಗಳು ಬಂದಿದೆ ನಾನಾತ್ಸಮ ಹಗೂರತಿಯ ಫರಿಸ್ತಾ ಅನುಭವ ಮಾಡಿ ಎಲ್ಲ ಬಂಧನಗಳನ್ನು ಮರೆತು ಬಿಟ್ಟಿದ್ದೇನೆ ಬಂಧನದಿಂದ ಮುಕ್ತ ಫರಿಸ್ತಾ ಆಗಿದ್ದೇನೆ ನಾನಾತ್ಸಮ ಫರಿಸ್ತಾಗಿದ್ದೇನೆ ಎದರ ಕಡೆ ಬಾಪ್ದಾದಾರವರನ್ನು ನೋಡಿದ ತಕ್ಷಣ ಲವ್ ಅಲಿ ಲವ್ಲೀ ನನಾಗಿದ್ದೇನೆ ಬಾಪಾದ ಹಸ್ತ ನಿರಂತರ ನಾನಾತ್ಸಮನ ತಲೆಯ ಮೇಲಿದೆ ನಿರಂತರ ಶಕ್ತಿ ಕಿರಣಗಳು ನಾನಾತ್ಸಮನ ಒಳಗಡೆ ಸೇರಿಕೊಂಡು ವಿಶೇಷ ಪ್ರಕಾಶತೆಯ ಕಿರಣಗಳನ್ನು ಹೊರಹೊಮ್ಮಿಸುತ್ತಿದ್ದೇನೆ ಬಾಪ್ ಬಾಪಾದಾರವರ ಸಮಾನವಾಗಿ ಶಕ್ತಿ ಪ್ರಕಾಶತೆಯ ಕಿರಣಗಳನ್ನು ವಾಯುಮಂಡಲದ ತುಂಬ ಹರಡಿಸುತ್ತಿದ್ದೇನೆ ನಾನಾತ್ಸಮ ಫರಿಸ್ತಾಗಿದೆ ಫರಿಸ್ತಾಗಿದ್ದೇನೆ ಫರಿಸ್ತಾಗಿದ್ದೇನೆ ಬಾಪ್ ದಾದಾರವರು ನಾವೆಲ್ಲ ಮಕ್ಕಳನ್ನು ಸೆಕೆಂಡಿನಲ್ಲಿ ಸೆಕೆಂಡಿನಲ್ಲಿ ತನ್ನ ನಯನಗಳಲ್ಲಿ ಸಮಾವೇಶ ಮಾಡಿಕೊಳ್ತಾ ಇದ್ದರೆ ನಾವು ಫರಿಸ್ತೋ ಫರಿಸ್ತ ಸೋ ಜ್ಯೋತಿರ ಬಿಂದುಗಳಾಗಿ ಕಂಪ್ಲೀಟ್ ನಮ್ಮ ಅಸ್ತಿತ್ವ ಝೀರೋ ಬಿಂದುವಾಗಿ ಪರಮಾತ್ಸಮ ಬಾಪದಾದಾರವರ ನಯನಗಳಲ್ಲಿ ಸಮಾವೇಶರಾಗಿದ್ದೇವೆ ಪರಮಾತ್ಸಮ ಕಣ್ಣ ಮನೆಯಾಗಿದ್ದೇವೆ ಈಗ ನೋಡಿ ನನ್ನ ಸೂಕ್ಷ್ಮ ಶರೀರ ಇಲ್ಲ ಕಂಪ್ಲೀಟ್ ಬಿಂದುವಾಗಿ ಬಾಪದಾದಾರವರ ನಯನಗಳಲ್ಲಿ ಸಮಾವೇಶ ಆಗಿಬಿಟ್ಟಿದ್ದೇನೆ ಬಾಪ್ದಾದ ನಾವೆಲ್ಲ ಮಕ್ಕಳನ್ನು ತನ್ನ ಕಣ್ಣು ಮನೆಗಳನ್ನಾಗಿ ಮಾಡಿಕೊಂಡಿದ್ದಾರೆ ಸೆಕೆಂಡಿನಲ್ಲಿ ಬಾಪ್ದಾದ ಭಾರತ ವಚನವನ್ನು ತಲುಪಿದ್ದಾರೆ ವಚನದಲ್ಲಿ ಓನ್ಲಿ ಬಾಪ್ ದಾದ ಇದ್ದಾರೆ ಅವರ ನಯನಗಳಲ್ಲಿ ನಾವು ಹತ್ತುಮರು ಮನೆಗಳ ರೂಪದಲ್ಲಿದ್ದೇವೆ ಬಾಪ್ ಬಾಪದಾದ ಸೆಕೆಂಡಿನಲ್ಲಿ ನಾವೆಲ್ಲ ಮಕ್ಕಳನ್ನು ತನ್ನ ಕಣ್ಣುಗಳಿಂದ ಇಮಾರ್ಜ್ ಮಾಡಿದರೆ ಸೂಕ್ಷ್ಮ ವಚನದಲ್ಲಿ ಉಮ್ಮಂಗ ಉತ್ಸಾಹದ ಪಂಕಗಳನ್ನು ಹೊಂದಿರುವ ಫರಿಸ್ತೆಗಳು ಸೂಕ್ಷ್ಮವತನದಲ್ಲಿ ದಾದಾರವರ ಜೊತೆಗೆ ಅನುಭವ ಮಾಡ್ತಾ ಇದ್ದೇವೆ ದಿವ್ಯ ನೇತ್ರದಿಂದ ದಾದ ಮಗುಳ್ ನಗ್ತಾ ಇದ್ದಾರೆ ಪ್ರತಿಯೊಂದು ಮಗುವಿನ ತಲೆಯ ಮೇಲೆ ವರದಾನಿ ಹಸ್ತವನ್ನು ಇಟ್ಟಿದ್ದಾರೆ ನಿರಂತರ ಯೋಗಿ ಭವ ನಿರ್ವಿಘ್ನ ಆತ್ಸಮಭವ ನಿರೋಗಿ ಆತ್ಸಮಭವ ಎನ್ನುತ್ತಾ ದಾದಾ ಪ್ರತಿಯೊಂದು ಮಗುವಿಗೆ ವಿಶೇಷ ವರದಾನಗಳಿಂದ ಭರ್ಪೂರ ಮಾಡ್ತಾ ನಾವೆಲ್ಲ ಮಕ್ಕಳನ್ನು ಫರಿಷ್ತಾಸು ಜ್ಯೋತಿರ ಬಿಂದೂ ಬನೋ ಎಂದು ಸೆಕೆಂಡಿನಲ್ಲಿ ನಾವೆಲ್ಲ ಫರಿಸ್ತೆಗಳು ಸೂಕ್ಷ್ಮ ಶರೀರವನ್ನು ವತನದಲ್ಲಿ ಬಿಟ್ಟು ಬಿಂದೂ ಆಗಿ ಜ್ಯೋತಿಯಾಗಿ ಸುತ್ತ ಹೊರಟಿದ್ದೇವೆ ಪರಮದಾಮದತ್ ಪರಮಧಾಮದತ್ತ್ ಜಗಮಗಿ ಸುತ್ತ ಹೊರಟಿದ್ದೇನೆ ಸೂಕ್ಷ್ಮ ವತನದಲ್ಲಿ ಸೂಕ್ಷ್ಮ ಶರೀರವನ್ನು ಬಿಟ್ಟು ಬಿಂದುವಾಗಿ ಪರಮದಾಮವನ್ನು ತಲುಪಿದ್ದೇನೆ ಅನುಭವ ಮಾಡಿ ಪರಮದಾಮ ನಿರ್ವಾಣದಾಮ ಜ್ಞಾನಾಚುಮನ ಮೂಲ ಮನೆ ಮೂಲವಧನ ಪರಮದಾಮದಲ್ಲಿ ಉಲ್ಟಾ ಕಲ್ಪವೃಕ್ಷ ಜ್ಞಾನ ಸೂರ್ಯ ಶಿವಬಾಬ ಹೈಯೆಸ್ಟ್ ಹೈ ಹೈಸ್ಟೇಜಲ್ಲಿ ಇದ್ದಾರೆ ಜ್ಞಾನಾಚುಮನು ಮನೆಯ ರೂಪದಲ್ಲಿ ಹೊಳೆಯುತ್ತವರನ್ನು ಸಮೀಪಿಸಿದ್ದೇನೆ ಶಿವಬಾಬಾರವರನ್ನು ಸಮೀಪಿಸಿದ್ದೇನೆ ಪರಮದಾಮದಲ್ಲಿ ಬಾಬ್ದಾದ ನಾವೆಲ್ಲ ಮಕ್ಕಳನ್ನು ತಮ್ಮಲ್ಲಿ ಸಮಾವೇಶ ಮಾಡಿಕೊಂಡಿದ್ದಾರೆ ಸೆಕೆಂಡಿನಲ್ಲಿ ಸೂಕ್ಷ್ಮವತನದಿಂದ ಸಾಕಾರದಲ್ಲಿ ಬಾಬ್ದಾದ ಸ್ಥೂಲ ಸಾಕಾರ ಸಂಗಮದ ಸ್ಥೂಲ ಮನೆ ಮಧುಬನ ಮಧುಬನದ ಪಾಂಡವ ಭವನ ಪಾಂಡವ ಭವನದ ಹಿಸ್ಟರಿ ಹಾಲಿನಲ್ಲಿ ನಾವೆಲ್ಲ ಮಕ್ಕಳನ್ನು ತಮ್ಮ ಬಾಹುಗಳಲ್ಲಿ ಸಮಾವೇಶ ಮಾಡಿಕೊಂಡು ವತನದಿಂದ ಪಾಂಡವ ಭವನದ ಹಿಸ್ಟ್ರಿ ಹಾಲ್ ಅಲ್ಲಿ ಬಂದು ಇಮಾರ್ಜ್ ಮಾಡಿದ್ದಾರೆ ಅನುಭವ ಮಾಡಿ ಅವರ ಸಮ್ಮುಖದಲ್ಲಿ ನಾವೆಲ್ಲ ಫರಿಸ್ತುಗಳು ನೋಡ್ತಾ ಇದ್ದೇವೆ ಎಲ್ಲ ಆತ್ಸಮರು ಇಮಾರ್ಜ್ ಆಗಿದ್ದಾರೆ ಎದುರುಗಡೆ ಬಾಬ್ದಾದ ಇದ್ದಾರೆ ನಾವು ಸೂಕ್ಷ್ಮ ವತನದಲ್ಲಿದ್ದಂಥವರು ಸಂಗಮದ ಸ್ಥೂಲ ಮನೆ ಮಧುಮನಕ್ಕೆ ಬಂದುಬಿಟ್ಟಿದ್ದೇವೆ ಎಂಬ ಖುಷಿಯಲ್ಲಿದ್ದೇವೆ ಬಾಪ್ ದಾದ ಮುಗುಳ್ ಇದ್ದಾರೆ ಸೆಕೆಂಡಿನಲ್ಲಿ ಮಮ್ಮ ಇಮರ್ಜ್ ಆಗಿದ್ದಾರೆ ಮಮ್ಮ ಎಲ್ಲ ಮಕ್ಕಳಿಗೆ ನಾವೆಲ್ಲ ಮಕ್ಕಳಿಗೆ ಮಸ್ತಕಕ್ಕೆ ವಿಜಯ ಭವದ ತಿಲಕ ಹಚ್ಚುತ್ತಾ ಇದ್ದಾರೆ ಅಮೃತ ಕೊಡಿಸ್ತಾ ಇದ್ದಾರೆ ಅನುಭವ ಮಾಡಿ ಮಮ್ಮ ಅಮೃತವನ್ನು ನಾವೆಲ್ಲ ಮಕ್ಕಳಿಗೆ ಕೊಡಿಸ್ತಾ ಇದ್ದಾರೆ ಅಮರಭವದ ವರದಾನ ಸಿಗ್ತಾ ಇದೆ ಎಲ್ಲ ರೋಗಗಳಿಂದ ಮುಕ್ತಿಯನ್ನು ಹೊಂದಿದ್ದೇವೆ ಮಾನಸಿಕ ರೋಗ ಶಾರೀರಿಕ ರೋಗ ಎಲ್ಲ ರೋಗಗಳಿಂದ ಮುಕ್ತಿ ಅಮೃತವನ್ನು ಸ್ವೀಕರಿಸಿದ ಸೆಕೆಂಡಿನಲ್ಲಿ ನಾನು ಆತ್ಮ ನಿರೋಗಿಯಾಗಿದ್ದೇನೆ ನಿರೋಗಿಯಾಗಿದ್ದೇನೆ ಬಾಪದಾದ ನಾವೆಲ್ಲ ಮಕ್ಕಳನ್ನು ವರದಾನಿ ಹಸ್ತದಿಂದ ತಲೆಯಿಂದ ಹಣೆಯವರೆಗೂ ಸವರುತ್ತಿದ್ದಾರೆ ಪವಿತ್ರತೆಯ ಶಕ್ತಿಯನ್ನು ತುಂಬುತ್ತಾ ಇದ್ನ ಇದೂರತಿಯ ಪಾವರ್ಫುಲ್ ಐನ್ಶಲ್ ಎಕ್ಸಿಸ್ಟೆನ್ಸ್ ನಿಧಾನವಾಗಿ ಎಲ್ಲ ಪೂರ್ವಜರು ನನ್ನ ಹಿಂದೆ ಇದ್ದಾರೆ ಅನುಭವಕ್ಕೆ ಬರ್ತಾ ಇದೆ ಪವಿತ್ರತೆಯ ಶಕ್ತಿಯನ್ನು ತುಂಬುತ್ತಾ ಇದ್ದಾರೆ ನಿಧಾನವಾಗಿ ನಾನು ಹಿಸ್ಟರಿ ಹಾಲಿನಿಂದ ಶಾಂತಿ ಸ್ತಂಭದ ಕಡೆ ಬಂದೆ ಟವರ್ ಆಫ್ ಪೀಸ್ ಟವರ್ ಆಫ್ ಪ್ಯೂರಿಥಿ ಟವರ್ ಆಫ್ ಮೈಂಡ್ ಟವರ್ ಆಫ್ ನಾಲೇಜ್ ಶಾಂತಿ ಸ್ತಂಭವನ್ನು ಸುತ್ತ ಇನ್ನಷ್ಟು ಶಕ್ತಿಶಾಲಿ ಆಗುತ್ತೆ ನಾನು ಆತ್ಮ ನಿಧಾನವಾಗಿ ಬಾಪದಾದಾರವರ ಕಮರಾದಲ್ಲಿ ಬಂದು ಕುಳಿತಿದ್ದೇನೆ ಅನುಭವ ಮಾಡ್ತಾ ಇದ್ದೀವಾ ಬಾಬ್ ಕಮರಾದಲ್ಲಿ ಕಮರದಲ್ಲಿ ನಾವೆಲ್ಲ ಮಕ್ಕಳು ಸತ್ಯ ಹೃದಯದಿಂದ ಹೃದಯ ರಾಮನ ಹತ್ತಿರ ಹೃದಯದ ಎಲ್ಲ ಮಾತು ಎಲ್ಲ ಭಾರ ಸ್ವಭಾವ ಸಂಸ್ಕಾರಗಳ ಹೊರೆಯ ಹೊರೆಯನ್ನ ಪರಮಾತ್ಮನಿಗೆ ಅರ್ಪಣೆ ಮಾಡ್ತಾ ಇದ್ದಾರೆ ಲೆಕ್ಕಾಚಾರದ ಹೊರೆಯನ್ನು ಪರಮಾತ್ಮನಿಗೆ ಅರ್ಪಣೆ ಮಾಡ್ತಾ ಇದ್ದೀನಿ ಪರಮಾತ್ಮ ಸ್ವಯಂ ಸ್ವೀಕರಿಸಲು ಬಂದಿದ್ದೀನಿ ಎನ್ನುತ್ತಿದ್ದಾರೆ ಮಕ್ಕಳೇ ನಿಮ್ಮ ಹೊರೆಯನ್ನೆಲ್ಲ ನನಗೆ ಅರ್ಪಣೆ ಮಾಡಿ ಹಗೂರರಾಗಿ ನಾವೆಲ್ಲ ಮಕ್ಕಳು ಸತ್ಯ ಹೃದಯದಿಂದ ಪರ್ಸನಲ್ ಪ್ರೈವೇಟ್ ಎಲ್ಲ ಮಾತುಗಳನ್ನು ಈಶ್ವರನಿಗೆ ಅರ್ಪಣೆ ಸಂಪೂರ್ಣ ಸಮರ್ಪ ೇವೆ ಸಂಕಲ್ಪದಿಂದನೂ ಕೂಡ ಸಮರ್ಪಣೆ ಎಲ್ಲ ಮಾತುಗಳು ಶ್ರೀಮತದಲ್ಲಿ ಏರುಪೇರಿದ್ರೆ ಬಾಬರ್ವರ್ಗೆ ಹೇಳ್ಕೊಳ್ತಾ ಇದ್ದೇವೆ ಯಾವುದೇ ಆಚಮದಿಂದ ತೊಂದರೆ ಆಗ್ತಾ ಇದ್ರೆ ಬಾಬರ್ ಅವ್ರಿಗೆ ಹೇಳ್ತಾ ಇದ್ದೇವೆ ಯಾವುದೇ ಕಾರ್ಯಗಳು ಬಹಳ ವರ್ಷದಿಂದ ಸ್ಟಕ್ ಆಗಿದ್ರೆ ಬಾಬರ್ ಹೇಳ್ತಾ ಇದ್ದೇವೆ ಯಾವುದೇ ಸಂಕಲ್ಪ ಸಿದ್ಧಿ ಆಗ್ತಾ ಇಲ್ಲ ಬಾಬರವ್ರಿಗೆ ಹೇಳ್ತಾ ಇದ್ದೇವೆ ಯಾವುದೇ ಹೊರೆ ಅನ್ನಿಸ್ತಾ ಇದೆ ಕಾರ್ಯ ಹೊರೆ ಅನ್ನಿಸ್ತಾ ಇದೆ ಎಲ್ಲವನ್ನು ಈಶ್ವರನಿಗೆ ಅರ್ಪಣೆ ಮಾಡ್ತಾ ಇದ್ದೇವೆ ಹಗೂರರಾಗಿ ನಿಮಿತ್ತರಾಗಿ ಬಿಟ್ಟಿದ್ದೇವೆ ಬಾಪದಾದ ಎಲ್ಲ ಹೊರೆಯನ್ನು ಸ್ವೀಕರಿಸಿದ್ದಾರೆ ನಾವೆಲ್ಲ ಮಕ್ಕಳನ್ನು ಹಗೂರರನ್ನಾಗಿ ಮಾಡಿ ಬಾಪ್ ಸಮನ್ ಅನುಭವದ ವರದಾನ ಕೊಡ್ತಾ ಇದ್ದಾರೆ ನಾವೆಲ್ಲರೂ ಬಾಪ್ ಸಮ ಭವದ ವರದಾನವನ್ನು ಪಡೆದು ನಿಧಾನವಾಗಿ ಕುಟೀರಕ್ಕೆ ಬನ್ನಿ ಕುಟೀರದಲ್ಲಿ ರೂಹರಿಹಾನ್ ಸ್ನೇಹದ ರೂಹರಿಹಾನ್ ಮಾಡ್ತಾ ಇದ್ದೇವೆ ಬಾಪ್ ದಾದಾರವರೆಗೆ ಹೇಳ್ತಾ ಇದ್ವಿ ಬಾಬಾ ಎಲ್ಲ ಹೊರೆಗಳನ್ನು ನಿನಗೆ ಅರ್ಪಣೆ ಮಾಡಿಬಿಟ್ಟಿದ್ದೀವಿ ಅಂತ ಆತ್ಮಿಕ ಸ್ಮೃತಿಯಲ್ಲಿ ಸ್ಥಿತರಾಗಿ ಮಕ್ಕಳೇ ಎನ್ನುತ್ತಿದ್ದಾರೆ ಬಾಬಾ ನಾನಾತ್ಸಮ ನಾನು ಆತ್ಸಮ ಜ್ಯೋತಿ ಸ್ವರೂಪ ನಾನಾಚಮ ಜ್ಯೋತಿ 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 ಮೊದಲನೇ ಪಾಠವನ್ನು ಪಕ್ಕಾ ಮಾಡಿಕೊಳ್ತಾನಾಚ್ಮ ಹಾಗೂ ಹಗೂರತಿ ಅನುಭವ ಮಾಡುತ್ತೆ ಸೆಕೆಂಡಿನಲ್ಲಿ ವಚನವನ್ನು ಫರಿಷ್ಠಾ ಸ್ವರೂಪದಲ್ಲಿ ಬಂದು ತಲುಪ್ತಾ ಇದ್ದೇನೆ ಸೂಕ್ಷ್ಮ ಸೂಕ್ಷ್ಮವತನದಲ್ಲಿ ಬಾಪದಾದ ಮುಗುಳ್ನಾಗ್ತಾ ಇದ್ದಾರೆ ಎಲ್ಲ ಮಕ್ಕಳನ್ನು ವಾಹವಚ್ಚೇ ವಾಹ ಬಾಪದಾದ ಬಾಪ್ದಾದ ಪ್ರತಿಯೊಂದು ಮಗುವಿಗೆ ಎತ್ತರದ ಲೈಟ್ನ ಬಂಗಾರದ ಬೆಟ್ಟದ ಮೇಲೆ ಗೋಲ್ಡನ್ ಹಾಲ್ನ ಒಳಗಡೆ ನಾವೆಲ್ಲ ಮಕ್ಕಳನ್ನು ತನ್ನ ಛತ್ರ ಛಾಯೆಯಲ್ಲಿ ಇಮಾರ್ಚ್ ಮಾಡಿದರೆ ಅನುಭವ ಮಾಡಿ ಅವರ ಛತ್ರ ಛಾಯೆಯಲ್ಲಿ ಅವ್ಯಕ್ತ ಫರಿಸ್ತಗಳಾಗಿ ಕುಳಿತುಕೊಂಡಿದ್ದೇವೆ ಅವ್ಯಕ್ತ ವತನದಲ್ಲಿ ಅವ್ಯಕ್ತ ಬಾಬ್ದಾದಾರವರ ಸಮ್ಮುಖದಲ್ಲಿ ಅವ್ಯಕ್ತ ಬಾಬ್ದಾದಾರವರ ಸಮ್ಮುಖದಲ್ಲಿ ಕುಳಿತುಕೊಂಡಿದ್ದೇವೆ